ಹುಡುಗಿಯರಿಗೆ ಪಾನಿಪುರಿ ಇಷ್ಟವಾಗಲು ಮುಖ್ಯ ಕಾರಣ ಏನಂತ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಯಾರೆಲ್ಲ ಹುಡುಗಿಯರು ನೋಡ್ತಿದ್ರಿ, ಯಾರು ಕೂಡ ಬೈಲಿಕ್ಕೆ ಹೋಗಬೇಡಿ, ಕ್ಷಮಿಸಿ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 100 ಸಬ್ಸ್ಕ್ರೈಬ್ಗಳನ್ನು ಬೇಗ ಕಂಪ್ಲೀಟ್ ಮಾಡೋಣ. 100 ಸಬ್ಸ್ಕ್ರೈಬ್ ಆದ ತಕ್ಷಣ ಒಂದು ಏನಾದರೂ ಸ್ಪೆಷಲ್ ಮಾಡೋಣ. ಭಾರತದ ಜನಪ್ರಿಯ ಸ್ಟ್ರೀಟ್ ಫುಡ್ ಹುಡುಗರಿಗಿಂತ ಹುಡುಗಿಯರಿಗೆ ಹೆಚ್ಚು ಪ್ರಿಯವಾದ ತಿಂಡಿ ಎಂಬುದು ಜನರಿಗೆ ಗೊತ್ತು. ಬೇರೆಲ್ಲ ತಿಂಡಿ ಅಷ್ಟಾಗಿ ತಿನ್ನದಿದ್ದರೂ ಹುಡುಗಿಯರಿಗೆ ಪಾನಿಪುರಿ ಏಕೆ ಇಷ್ಟ ಎನ್ನುವುದು ಈ ವಿಡಿಯೋದ ಮೂಲಕ ತಿಳಿಯೋಣ. ರುಚಿ ಮತ್ತು ಸ್ವಾದ ಮುಖ್ಯವಾಗಿ ಪಾನಿಪುರಿ ತೀಕ್ಷ್ಣವಾದ ಖಾರ, ಹುಳಿ, ಸಿಹಿ ಮತ್ತು ಚಟಪಟೆ ರುಚಿಗಳ ಮಿಶ್ರಣವು ನಾಲಿಗೆಗೆ ಒಂದು ರೀತಿಯ ವಿಶೇಷ ಅನುಭವ ನೀಡುತ್ತದೆ. ಇದು ಹುಡುಗಿಯರಿಗೆ ಹೆಚ್ಚು ಆಕರ್ಷಕವಾಗಿದೆ. ಬೇಗ ಗುಳುಂ ಏನಾಗಾದರೆ ಇತರೆ ಆಹಾರಗಳಿಗಿಂತ ಹೋಲಿಸಿದರೆ ಪಾನಿಪುರಿಯನ್ನು ತ್ವರಿತವಾಗಿ ತಿನ್ನಬಹುದು. ಇದು ಕಾಲೇಜು ಕೆಲಸ ಅಥವಾ ಶಾಪಿಂಗ್ನಂತಹ ಚಟುವಟಿಕೆಗಳ ನಡುವೆ ಸುಲಭವಾಗಿ ಆಯ್ಕೆ ಮಾಡಿಕೊಳ್ಬೋದು. ರಪ್ಪ ತಿಂದು ರಪ್ಪ ಹೋಗೋದು. ಸೋಷಿಯಲ್ ಬಾಂಡ್ ಹೆಚ್ಚುತ್ತವೆ. ಸ್ನೇಹಿತರೊಂದಿಗೆ ಪಾನಿಪುರಿ ಸ್ಟಾಲ್ನಲ್ಲಿ ಒಟ್ಟಿಗೆ ತಿನ್ನುವ ಸೋಷಿಯಲ್ ಬಾಂಡಿಂಗ್ ಹೆಚ್ಚುತ್ತವೆ. ಹೀಗಾಗಿ ಇದು ಹುಡುಗಿಯರಿಗೆ ಒಬ್ಬರ ಬದಲು ಒಟ್ಟಿಗೆ ಪಾನಿಪುರಿ ತಿನ್ನಲು ಹೋಗುವುದು ಹೆಚ್ಚು. ಒಂದು ಗ್ಯಾಂಗ್ ಕಟ್ಕೊಂಡು ಹೋಗ್ತಾರೆ, ನಾನು ಕೂಡ ನೋಡಿದ್ದೇನೆ ತುಂಬ. ಕೈಗೆಟುಕುವ ಬೆಲೆ ಮುಖ್ಯವಾಗಿ ಇದು ಗೈಸ್. ಪಾನಿಪುರಿ ಕಡಿಮೆ ಬೆಲೆಯು ಎಲ್ಲರಿಗೂ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ ಆರ್ಥಿಕವಾಗಿ ಸುಲಭವಾಗಿ ಆನಂದಿಸಬಹುದಾದ ತಿಂಡಿಯಾಗಿದೆ ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ನೀವು ನಾನೀಗ ಮಾತಾಡುವ ರೀತಿ ನೋಡಿದರೆ ಒಂದು ದೊಡ್ಡ ಯುವಕನಾಗಿ ಮಾತಾಡ್ಬೋದು, ಆದರೆ ನಂಗೆ ಕೂಡ ಚಿಕ್ಕ ವಯಸ್ಸೇ, ಎಷ್ಟಂತ ಹೇಳಲ್ಲ. ಕಾಲೇಜಿಗೆ ಹೋಗುವವನೇ ನಾನು ಕೂಡ. Okay, love you so much, thank you. ತಿನ್ನಿ, ತಿನ್ನಬೇಡಿ ಅಂತ ಹೇಳೋ ಹಕ್ಕು ನನಗೂ ಕೂಡ ಇಲ್ಲ. ಸ್ವಲ್ಪ ಜಾಗರೂಕರಾಗಿರಿ, ಎಲ್ಲಿ ತಿನ್ನಬೇಕು ಅಲ್ಲಿಯೇ ತಿನ್ನಿ. ಒಟ್ರಾಶಿ ಎಲ್ಲೆಲ್ಲಿ ಮಾರಿಕೊಂಡಿದ್ದವರನ್ನು ತಿನ್ನಬೇಡಿ. Okay, love you.